ಹನ್ನೊಂದನೇ ವರ್ಷದ ಗಣೇಶೋತ್ಸವ ವಾರ್ಷಿಕೋತ್ಸವವನ್ನು ಬಹಳ ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಶ್ರೀ ಭಗತ್ ಸಿಂಗ್ ಯುವಕರ ಬಳಗದ ವತಿಯಿಂದ ಆಚರಣೆ ಮಾಡಲಾಯಿತು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಗ್ರಾಮದ ಪೊಪ್ಪಿರೆಡ್ಡಿ ತೋಪು ಯುವಕರು ಶ್ರೀ ಭಗತ್ ಸಿಂಗ್ ಯುವಕರ ಬಳಗ ಎಂಬ ಗುಂಪು ಕಟ್ಟಿಕೊಂಡು ಸುಮಾರು ಹನ್ನೊಂದು ವರ್ಷಗಳಿಂದಲೂ ಯುವಕರೇ ಗಣೇಶೋತ್ಸವ ಚೀಟಿಯನ್ನ ನಡೆಸುತ್ತಾ ಯಾರ ಬಳಿಯೂ ಸಹ ಸಹಾಯವನ್ನ ಪಡೆಯದೆ ಪ್ರತಿ ವರ್ಷ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಬಹಳ ಸಂಭ್ರಮ ಸಡಗರದಿಂದ ಗಣೇಶೋತ್ಸವ ಆಚರಣೆ ಮಾಡಲಾಗುತ್ತದೆ. ಅದೇ ರೀತಿಯಾಗಿ ಈ ವರ್ಷ ಬಹಳ ಸಂಭ್ರಮ ಸಡಗರದಿಂದ ಗಣೇಶೋತ್ಸವ ಆಚರಣೆ ಮಾಡಿ ಏಳು ದಿನಗಳ ಕಾಲ ವಿಶೇಷ ಪೂಜೆ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಸೆಪ್ಟೆಂಬರ್ ಒಂದರ ಸೋಮವಾರ ರಾತ್ರಿ ಶ್ರೀ ಭಗತ್ ಸಿಂಗ್ ಯುವಕರ ಬಳಗದ ಸದಸ್ಯರಿಗೆ ಹಾಗೂ ಹಿರಿಯ ಮುಖಂಡರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದ ವೇಳೆ ಕಾಂಗ್ರೆಸ್ ಮುಖಂಡರಾದ ಸಂಜಯ್ ರೆಡ್ಡಿ ಮಾತನಾಡಿ, ಭಗತ್ ಸಿಂಗ್ ಯುವಕರ ಬಳಗ ಪ್ರತಿ ವರ್ಷ ಗಣೇಶ ಚತುರ್ಥಿ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಹಾಗೂ ಅವರ ಬೆಂಬಲಿಗರು ಪ್ರತಿ ವರ್ಷ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಗಣೇಶ ಚತುರ್ಥಿಯನ್ನ ಆಚರಣೆ ಮಾಡ್ತಾರೆ. ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಮತ್ತೋರ್ವ ಮುಖಂಡ ಬಕ್ಷು ಸಾಬ್ ಮಾತನಾಡಿ, ನಾವು ಪ್ರತಿ ವರ್ಷ ಹಿಂದೂ ಮುಸ್ಲಿಮರು ಎಂಬ ಭಾವನೆ ಇಲ್ಲದೆ ಭಾವೈಕ್ಯತೆಯಿಂದ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡುತ್ತೇವೆ. ಇನ್ನು ಮುಂದೆಯೂ ಸಹ ನಾವು ಅಣ್ಣ ತಮ್ಮಂದಿರಂತೆ ಮುಂದುವರಿಯಲು ದೇವರು ಆಶೀರ್ವಾದ ನೀಡಲಿ ಹಾಗೂ ಎಲ್ಲ ಶ್ರೀ ಭಗತ್ ಸಿಂಗ್ ಯುವಕರ ಬಳಗಕ್ಕೂ ಸಹ ದೇವರ ಆಶೀರ್ವಾದದೊಂದಿಗೆ ಸುಖ ಸಂಪತ್ತು ದೊರೆಯಲಿ ಎಂದು ಶುಭ ಹಾರೈಸಿದರು.
ಸಿಂಗ್ ಯುವಕರ ಬಳಗ ಕೊಪ್ಪಿರೆಡ್ಡಿ ತೋಪು ಗೌನಿಪಲ್ಲಿಯಿಂದ ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವ ಅತಿ ಅದ್ದೂರಿಯಾಗಿ ಪ್ರತಿ ವರ್ಷದಂತೆ ಇವತ್ತು ಸಹ ಹನ್ನೊಂದನೇ ವಾರ್ಷಿಕೋತ್ಸವವನ್ನು ಈ ಸಲ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಇದು ಪಕ್ಕ ರಮೇಶ್ ಕುಮಾರ ಅಭಿಮಾನಿಗಳ ಬಳಗ, ನಮ್ಮೆಲ್ಲಾ ಸಹೋದರರು ಸೇರ್ಕೊಂಡು ಒಗ್ಗಟ್ಟಿನಿಂದ ಇದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ದೂರಿಯಾಗಿ ಗಣೇಶೋತ್ಸವನ್ನ ಪ್ರತಿಷ್ಠಾಪನೆ ಮಾಡಿ ನಾಳೆ ಒಂದು ದಿವಸ ವಿಸರ್ಜನೆಯನ್ನು ಇಟ್ಕೊಂಡಿದ್ದಾರೆ. ಇವ್ರಿಗೆಲ್ಲ ಕೂಡ ಏನು ಈ ವಿಸರ್ಜನೆಗೋಸ್ಕರ ಏನು ಸಿ- ಪೂರ್ವ ತಯಾರಿ ನಡೆಸ್ಕೊಂಡಿದ್ದಾರೆ, ಇವ್ರಿಗೆಲ್ಲ ಕೂಡ ಶುಭವಾಗ್ಲಿ, ಇವರ ಆಯಸ್ಸು, ಇವ್ರ ಸಂಪತ್ತು, ಇವ್ರ ಆರೋಗ್ಯ ಚೆನ್ನಾಗಿರ್ಲಿ ಅಂತ ನಾನು ಆ ದೇವರನ್ನು ಪ್ರಾರ್ಥನೆ ಮಾಡ್ತೀನಿ.
ಯುವಕರ ಬಳಗದ ವತಿಯಿಂದ ಪಪ್ರೇಡ್ ತೋಪಿನಲ್ಲಿ ಸುಮಾರು ಹನ್ನೊಂದು ವರ್ಷಗಳಿಂದ ಹಿಂದೂ ಮುಸ್ಲಿಂ ಎಲ್ಲರೂ ಒಗ್ಗೂಡಿಕೊಂಡು ಈ ಒಂದು ಗಣೇಶ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಎಲ್ಲರೂ ಒಂದು ಒಗ್ಗೂಡಿಕೊಂಡು ಈ ಒಂದು ಗಣಪತಿಯನ್ನ ಪ್ರತಿ ವರ್ಷ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ವರ್ಷ ಮುಂದಿನ ದಿನಗಳಲ್ಲಿಯೂ ಸಹ ಆ ಗಣಪತಿ ಸ್ವಾಮಿಯವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಅವರ ಬಳಗದವರ ಮೇಲೆ ಮುಖ್ಯವಾಗಿ ರಿಸ್ಕ್ ತಕೊಂಡು ಅನೇಕ ರೀತಿಯ ಕಷ್ಟ ಬಿದ್ದು ಎಲ್ಲರ ಹತ್ರನೂ ಯಾರ ಹತ್ರನೂ ಸಹ ಹಣಕಾಸು ಸಹಾಯ ಮಾಡ್ಕೊಳ್ಳ ಸಹಾಯ ತೆಗೆದುಕೊಳ್ಳದೆ ಅವರೇ ಒಂದು ಚೀಟಿಯನ್ನು ನಡೆಸಿಕೊಂಡು ವಿಜೃಂಭಣೆಯಿಂದ ಮಾಡಿದ್ದಾರೆ. ಅವ್ರಿಗೂ ಗಣೇಶನ ಒಂದು ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶೀರ್ವದಿಸ್ತೇನೆ.